ಮೈಸೂರಿನ ಶಾಸಕರು ಹೇಳಿದ್ರು, ಇದು ಎಲ್ಲ ಕಡೆ ಇರುವಂಥದ್ದು.
ಆಯ್ತು, ಮುಗೀತಲ್ಲ.
ವಿದೇಶದಿಂದ ಬಂದಿದ್ದಾರೆ, ವಾಪಸ್ ಏರ್ ಟಿಕೆಟ್ ಆಗಿದೆ, ಅವರು ರಿಜಿಸ್ಟ್ರೇಷನ್ ಮಾಡಿಸ್ಲಿಕ್ಕೆ ಆಗ್ತಾ ಇಲ್ಲ. ಮೊನ್ನೆ ಬೊಂಬಡಿ ಹೊಡೆದ್ರು. ಇದನ್ನು ಏನಾದರೂ ಮಾಡಿ ಸರಿ ಮಾಡದೇ ಇದ್ರೆ ಆಗೋದೇ ಇಲ್ಲ. ಇನ್ನೊಂದು, ನಮ್ಮದು ಅಡಿಕೆ ತೋಟ, ಹೋದ ಸರಿ ನಂದು ಅಡಿಕೆ ತೋಟ ಇತ್ತು, ಈ ಸರಿ ಭತ್ತದ ತರಿ ಆಗ್ಬಿಟ್ಟಿದೆ ಪಾಣಿನಲ್ಲಿ. ಅದನ್ನು ಯಾರು ಮನುಷ್ಯರು ಮಾಡೋದಲ್ಲ, ನಿಮ್ಮ ಇದರಲ್ಲೇ ಆಗ್ಬಿಟ್ಟಿದೆ. ಅಂದರೆ ನಾನು 5 ವರ್ಷದಿಂದ ಅಧ್ಯಕ್ಷರೇ ಇದ್ರ ಬಗ್ಗೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಆ ಸಾಫ್ಟ್ವೇರ್ನ ನಮ್ಮ ಈ ಪರ್ಮನೆಂಟ್ ಕ್ರಾಪಿಗೆ ಸರಿಯಾಗಿ ಮಾಡಿ ಅಂತ ಹೇಳಿ ಹೇಳ್ತಾ ಇದ್ದೀನಿ.
ಓಕೆ.
ಇಲ್ಲಿದ್ದಂಥ ಬಹಳಷ್ಟು ಜನಕ್ಕೆ ಇದು ಅರ್ಥ ಆಗೋದಿಲ್ಲ, ಅರ್ಥ ಆದರೂ ಕೂಡ ಮಾಡ್ಲಿಕ್ಕೆ ಬರೋದಿಲ್ಲ, ಮಾಡದೇ ಇದ್ರೂ ಕೂಡ ಹಾಗೆ ಬಿಟ್ಬಿಡಿ. ಮ್ಯಾನ್ಯುವಲ್ ಪಾಣಿ ಮಾಡಲಿಕ್ಕೆ ನಮಗೆ ಮಲೆನಾಡಿನಲ್ಲಿ ಎಲ್ಲಿ ಅಡಿಕೆ ಬೆಳಿತೀವೋ ಅಲ್ಲಿ ಮಾಡಿಕೊಡಿ. 3 ತಿಂಗಳಿಗೆ ಒಂದ್ಸರಿ ಚೇಂಜ್ ಆಗ್ತಾ ಇರ್ತದೆ ಅಧ್ಯಕ್ಷರೇ. ಇವ್ರ ಹತ್ರ ಪಾಣಿ ನಾನೊಂದು 15-20 ರೂಪಾಯಿ ಕೊಟ್ಟು ಪಾಣಿ ಕಾಪಿ ತೊಗೊಳ್ಬೇಕು. ಆಮೇಲೆ ಕ್ರಾಪ್ ದೃಢೀಕರಣಕ್ಕೆ ವಿಲೇಜ್ ಅಕೌಂಟೆಂಟ್ ಹತ್ರ ಹೋಗಲೇಬೇಕೀಗ ಇಂಥ ಕ್ರಾಪ್ ಅಂತೇಳಿ. ಇದು ಹೆಂಗಾಗುತ್ತೆ? ಇದು ಎಲ್ಲವೂ ಮಾಡಿ ಇದು ದಿನನಿತ್ಯ ಅಲಿತಾ ಇದ್ದಾರೆ ಜನ. ಇದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ನೀವು ಅನೇಕ ಸುಧಾರಣೆಗಳನ್ನು ತಂದಿದ್ದೀರಿ, ನಾನು ಸ್ವಾಗತಿಸ್ತೇನೆ. ಇವನ್ನು ಸ್ವಲ್ಪ ಸರಿ ಮಾಡಿ.
ವಿಶ್ವನಾಥ್ ಅವರೇ,
ಅಧ್ಯಕ್ಷರೇ ಸರ್, ಈಗ ನಮ್ಮದು ಉಚಿತವಾಗಿ ಆಶ್ರಯ ನಿವೇಶನಗಳನ್ನು ಸರ್ಕಾರ ಕೊಟ್ಟೈತೆ ಸರ್. ಸರ್ಕಾರದ ಮನೆಗಳನ್ನು ಕೊಟ್ಟಿದ್ದೀವಿ ಸರ್. 15 ವರ್ಷ ಪರಭಾರೆ ಮಾಡಬಾರ್ದು ಅಂತೇಳಿ ಅದರಲ್ಲಿ ಕಂಡೀಷನ್ ಇರ್ತದೆ ಸರ್. ನೀವು ನೋಡಿರ್ಬೋದು, ಕೊಟ್ಟು ಒಂದೇ ವರ್ಷಕ್ಕೆ ಮಾರ್ಕೊಂಡವ್ರೆ ಸರ್. ಆಶ್ರಯ ಮನೆಯಲ್ಲಿ ಅರ್ಧ ಜನನೂ ಮನೆ ಕಟ್ಟಿಲ್ಲ. ದಯವಿಟ್ಟು 15 ವರ್ಷ ಮಾರಾಟ ಮಾಡಿದ ರೀತಿಯಲ್ಲಿ ಆ ಸಬ್ ರಿಜಿಸ್ಟರ್ಗೆ ಹೇಳಿ ಮತ್ತೆ ಒಂದು ಕಾನೂನು ತಗೊಂಬಂದು ಯಾವುದೇ ಉಚಿತವಾದಂಥ ಸರ್ಕಾರದಿಂದ ಕೊಟ್ಟಿರಂಥದ್ದು ಈ ಸ್ಕೀಮ್ಗಳು ಏನಿರ್ತದೆ 10 ವರ್ಷ 15 ವರ್ಷ, ಅದಕ್ಕೆ ಮೊದಲು ಪರಭಾರೆ ಮಾಡಿದ ರೀತಿಯಲ್ಲಿ ದಯವಿಟ್ಟು ಅದನ್ನು ತಾವು ತರಬೇಕು ಸರ್.
ಮಾನ್ಯ ಅಧ್ಯಕ್ಷರೇ, ನಮ್ಮ ತಾಲೂಕಲ್ಲಿ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಈಗಾಗಲೇ ಅವರಿಗೆ 2 ಎಕರೆ 3 ಎಕರೆ ಜಾಗ ಅವರ ಹೆಸರಲ್ಲಿ ಇದ್ದದ್ದು.
ಮುನಿರತ್ನ ಅವರೇ,
ಈಗ GPS survey ಮಾಡುವಾಗ ಅದು ಬೇರೊಬ್ಬನ ಸರ್ವೆ ನಂಬರಲ್ಲಿ ಕಾಣಿಸ್ತಾ ಇದೆ ಸರ್.
ಮುನಿರತ್ನ ಅವರೇ, ಹೋಗೋರೊಮ್ಮೆ ಕ್ಲೀನ್ ಹೋಗಿ ಮಾರ, ಯಾಕೆ ಅರ್ಧ ನಿಲ್ತೀರಿ?
ಇದೀಗ ಅವನಿಗೆ ಸಮಸ್ಯೆ ಆಗಿದೆ, ಅವನಿಗೀಗ ಸಾಲ ಅಥವಾ ಮನೆ ಕಟ್ಟಲಿಕ್ಕೆ ಪ್ರಾಬ್ಲಮ್ ಆಗಿದೆ. ಅದಕ್ಕೆ ಅವ ಯಾವ ಸರ್ವೆ ನಂಬರಲ್ಲಿ ಇದ್ದಾನೆ ಅವನ ಅದೇ ಪ್ಲಾಟಲ್ಲಿ ಕೂರುವ ಹಾಗೆ ಆ ಒಂದು GPS survey ಮಾಡುವಾಗ ಅದು ಬೇರೆ ಕಡೆಗೆ ಬಂದನು ಅದೇ ಪ್ಲಾಟಲ್ಲಿ ಕೂಲಿಸುವ ಹಾಗೆ ಒಂದು ವ್ಯವಸ್ಥೆಯನ್ನು ಮಾಡಬೇಕಂತೇಳಿ ವಿನಂತಿ ಮಾಡ್ತೀವಿ.
ಹೋಗುವಾಗ ಕೂಡ ಉಪದ್ರ. ಓಕೆ, ಈಗ ವಿಧೇಯಕವನ್ನು
ಗುರುಗಳೇ, ಒಂದು ಅಧ್ಯಕ್ಷ, ಸಭಾಧ್ಯಕ್ಷ ಒಂದು ಸೆಕೆಂಡ್ ಸರ್.
ಸರ್ ಸಭಾಧ್ಯಕ್ಷರೇ, ನಿಂದ್ರು ಒಂದು ನಿಮಿಷ.
ಇವತ್ತು ಸರ್ಕಾರಿ ಜಾಗಗಳ BMTC ತಗೊಂಡಿದ್ದಾರೆ, ಕೆಲವು KIADBಗೆ ತಗೊಂಡಿದ್ದಾರೆ, ESI ಹಾಸ್ಪಿಟ್ಲಿಗೆ ಕೊಟ್ಟಿದ್ದಾರೆ. ದಯವಿಟ್ಟು ಆ ಡಿಪಾರ್ಟ್ಮೆಂಟ್ಗಳವರು ದಯವಿಟ್ಟು ಕಾಂಪೌಂಡ್ ಹಾಕಕ್ಕೆ ಕೇಳಿ ಸರ್. ಯಾಕೆಂದರೆ ಅದನ್ನು ಒತ್ತುವರಿ ಮಾಡಿ ಮಾರ್ತಾರೆ, ಮತ್ತು ಇವ್ರು ಬಂದು ಕಾಂಪೌಂಡ್ ತೆರವುಗೊಳಿಸಿದಾಗ ಮತ್ತೆ ಅವ್ರಿಗೆ ತೊಂದರೆ ಆಗುತ್ತೆ. ದಯವಿಟ್ಟು ಸರ್ಕಾರಿ ಆಸ್ತಿ ಯಾರಿಗೆ ಅಲಾಟ್ ಆಗ್ತದೆ ಅವ್ರು ಕಾಂಪೌಂಡ್ ಹಾಕ್ಲಿಕ್ಕೆ ಮನವಿಯನ್ನು ಮಾಡ್ತಾರೆ.
ಮಾನ್ಯ ಸಭಾಧ್ಯಕ್ಷರೇ, ಅನೇಕ ಸದಸ್ಯರು.
ಒಂದು ಸೆಕೆಂಡ್. ಸುರೇಶ್ ಗೌಡ, ಅಲ್ಲ, ಬಿಲ್ಲಿಗೆ ಸಂಬಂಧಪಟ್ಟಾಗ ಮಾತ್ರ ಸಲಹೆ ಕೊಡಿ. ಅಲ್ಲಿ ಕೆಲವು ಐಡಿಯಾ ಸಡನ್ ಸಡನ್ ಐಡಿಯಾ ಬರ್ತದೆ, ಬಂದಾಗ ಬಿಲ್ಲಿಗೆ ಸಂಬಂಧ ಮಾತ್ರ ಮಾತಾಡಿ.
ಮಾನ್ಯ ಸಭಾಧ್ಯಕ್ಷರೇ, ನಾನು ಕಂದಾಯ ಸಚಿವರಿಗೆ ಕೇಳಕ್ ಇಷ್ಟಪಡ್ತೀನಿ. ನಮ್ಮ ಹುಮನಾಬಾದ್ ಮತಕ್ಷೇತ್ರದ ಬಗರ್ ಹುಕುಂ ಸಮಿತಿ
ಸುರೇಶ್ ಗೌಡ್ರ, ಅದು ಬಿಲ್ಲಲ್ಲಿ ಉಂಟು, ಈಗ ಬಿಲ್ಲಲ್ಲಿ ಉಂಟು ಅದು.
ಅದೊಂದು ಮಾಡ್ರೆ ಒಳ್ಳೇದಾಗ್ತದಂತ.
ಆಯ್ತು, ನೆಕ್ಸ್ಟ್ ಹೇಳಿ ನೀವು. ಸುರೇಶ್ ಗೌಡ್ರು ಮಾತಾಡಿ, ಬಿಲ್ಲಿಗೆ ಮಾತ್ರ ಮಾತಾಡಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಕಂದಾಯ ಇಲಾಖೆಯಲ್ಲಿ ಅನೇಕ ಸುಧಾರಣೆಗಳನ್ನ ತಂದಿದ್ದಾರೆ ಸನ್ಮಾನ್ಯ ಸಭಾಧ್ಯಕ್ಷರೇ, ಕಂದಾಯ ಸಚಿವರು ಸನ್ಮಾನ್ಯ ಕೃಷ್ಣ ಬೈರೇಗೌಡರು ಆದಮೇಲೆ.
Okay,
ಆದರೆ ನಮ್ಮ ನಮ್ಮ ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ ಇವತ್ತೇನಾಗಿದೆ ಅಂತ ಅಂದರೆ ಸರ್ಕಾರಿ ವ್ಯಾಪ್ತಿನಲ್ಲಿ ಬರ್ತಕ್ಕಂಥ ಇದನ್ನು ಗುರುತಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅದಾದ ನಂತರ ಕೆಲವು ಸಂಘ ಸಂಸ್ಥೆಗಳಿಗೆ, ಸಮುದಾಯಗಳಿಗೆ ಕೊಟ್ಟಿರ್ತಕ್ಕಂಥದ್ದನ್ನ ಈ ಪಾಣಿನ ದೃಢೀಕರಣ ಮಾಡ್ತಾರೆ, ನಾಳೆ ಬೆಳಗ್ಗೆ ಮತ್ತೆ ಪ್ರೈವೇಟ್ ಅವರ ಹೆಸರಲ್ಲಿ ಬರುತ್ತೆ. ಈ ಥರದ್ದು ಅನೇಕ ಸಮಸ್ಯೆಗಳಿದೆ. ಸುಧಾರಣೆಯನ್ನು ತಂದಿದ್ದಾರೆ, ಇದನ್ನ ಮಾಡ್ತಕ್ಕಂಥದ್ದು. ಮತ್ತೆ ಆಶ್ರಯ ಯೋಜನೆಗಳನ್ನ ಅದನ್ನ ಗುರುತಿಸಿ ಕೊಡ್ತಕ್ಕಂಥದ್ದು. ಆಮೇಲೆ ಸರ್ಕಾರಿ ಇದನ್ನ ಆಶ್ರಯ ಯೋಜನೆಗೆ ಸರ್ಕಾರ ಕೊಟ್ಟಿರುತ್ತೆ, ಅದನ್ನ ಪ್ರೈವೇಟ್ ಅವರು ಅದನ್ನ ಕಬಳಿಸ್ಲಿಕ್ಕೆ ನೋಡಿದಾಗ ಅದನ್ನ ಸರ್ಕಾರದ ವಕೀಲರ ಮೂಲಕ ಅದನ್ನ ಸರ್ಕಾರದ ಅಸ್ತಿತ್ವ ತಗೊಂಡ್ತಕ್ಕಂಥದ್ದು ಒಂದಿಷ್ಟು ಆಗ್ಬೇಕು ಅಂತಕ್ಕಂಥ ನನ್ನ ಮನವಿ.
very good. Okay, Puttaranga Shetty ಅವರೇ.
ಅಧ್ಯಕ್ಷರೇ, ಈಗ RTC ಕೊಟ್ಟರೆ ರಿಜಿಸ್ಟರ್ ಆಗ್ತದೆ ನಿಜ. ವಂಶವೃಕ್ಷನ ಕೊಡ್ತಾರೆ. ವಂಶವೃಕ್ಷ ಕೊಡುವಾಗ ತಪ್ಪು ಮಾಹಿತಿಯನ್ನು ಕೊಟ್ಟು ರಿಜಿಸ್ಟರ್ ಮಾಡಿಬಿಡ್ತಾರೆ. ಅಂದರೆ ವಂಶವೃಕ್ಷದಲ್ಲಿ ಅವರ ವಂಶದ ಅಣ್ಣ ತಂಗಿನೋ ಅಥವಾ ಮಕ್ಕಳನ್ನೋ ಬಿಟ್ಟು ಮೂರಲ್ಲಿ ನಾಲ್ಕನೇ ರಿಜಿಸ್ಟರ್ ಆದವ್ರ ಮೇಲೆ ಆ ಮಕ್ಕಳು ಬಂದು ಕೇಸ್ ಆಗ್ತವೆ, ನಮ್ಗೆ ಭಾಗಾಂಶ ಬರಬೇಕು ಅಂತ. ಇದು ಹೇಗೆ, ಇದನ್ನು ತಪ್ಸೋ ಬಗ್ಗೆ ಹೇಗೆ ಅಂತ ತಾವು ಹೇಳಬೇಕು.
ಓಕೆ ಓಕೆ,
ಮಾನ್ಯ ಅಧ್ಯಕ್ಷರೇ, ಈ ವಿಧೇಯಕಕ್ಕೆ ಸಂಬಂಧಿಸಿದಂಥ ಅಥವಾ ನೋಂದಣಿಗೆ ಸಂಬಂಧಿಸಿದಂಥ ಒಂದು ಅರ್ಧ ವಿಷಯಗಳನ್ನು ಹೇಳಿದ್ದಾರೆ. ಇನ್ನು ಅರ್ಧ ವಿಷಯಗಳು ನಮ್ಮ ಕಂದಾಯ ಇಲಾಖೆಗೆ ಸಂಬಂಧಪಟ್ಟಿದ್ದು. ನೋಂದಣಿಗೆ ಸಂಬಂಧಪಟ್ಟಾಗೆ ಆಶ್ರಯ ನಿವೇಶನಗಳು ನೋಂದಣಿ ಆಗ್ತಾ ಇಲ್ಲ ಅಂತ ಹೇಳಿದ್ದಾರೆ. ಅದು ನಿಜ, ಅದಕ್ಕೆ ನಮ್ಮ ಗಮನದಲ್ಲಿದೆ, ಅದಕ್ಕೆ ಪರಿಹಾರ ಕೊಡುವಂಥ ಕೆಲಸವನ್ನ ಮಾಡ್ತೇವೆ ಸಭಾಧ್ಯಕ್ಷರೇ. ಎರಡನೇದು, ನಾವು ಈ ರೆವಿನ್ಯೂ ಲೇಔಟ್ಗಳಲ್ಲಿ ನೋಂದಣಿ ನಿಲ್ಲಿಸಿದ ಮೇಲೇನೂ ಕೂಡ ಓಲ್ಡ್ ಡೇಟ್ ಹಾಕಿ ಕೆಲವರು ನೋಂದಣಿ ಮಾಡಿರುವಂತಹದ್ದು ನಡೆದಿದೆ, ನಮ್ಮ ಗಮನಕ್ಕೆ ಬಂದಿದೆ. ಅದನ್ನ ನಾವು ಕೆಲವ್ರ ಮೇಲೆ, ಬಟ್ ನಮ್ದು ಪ್ರಯಾರಿಟಿ ಏನಿದೆ, ಅವ್ರನ್ನ ಕಳ್ಳರನ್ನ ಹುಡ್ಕೋದಕ್ಕಿಂತ, ತಪ್ಪು ಮಾಡೋರ್ನ ಹುಡ್ಕೊಂಡು ಹೋಗೋದಕ್ಕಿಂತ ತಪ್ಪಿಗೆ ಎಲ್ಲೆಲ್ಲಿ ಅವಕಾಶ ಇದೆ ಅಂತ ಹುಡುಕ್ಬಿಟ್ಟು ಆ ತಪ್ಪುಗಳ ಅವಕಾಶನ ಬಂದ್ ಮಾಡುವಂತಹದ್ದು, ಅದ್ರ ಕಡೆಗೆ ಹೆಚ್ಚಿಗೆ ಗಮನವನ್ನ ಕೊಡ್ತಾ ಇದ್ದೇವೆ. ಮೂರನೇದು, ಈ ಕೆಲವರು ಮಾತಾಡಿದ್ರು, ಕೆಲವರು ನಕಲಿ ವ್ಯಕ್ತಿಗಳನ್ನ ಸೃಷ್ಟಿ ಮಾಡಿ ಅಥವಾ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ನೋಂದಣಿ ಮಾಡಿಬಿಟ್ರೆ ಒಂದು ಬಾರಿ ಅವರಿಗೆ ನೆಕ್ಸ್ಟು ಪರಿಹಾರ ಸಿವಿಲ್ ಕೋರ್ಟ್, ಹೈಕೋರ್ಟ್, ಆಮೇಲೆ ಸುಪ್ರೀಂ ಕೋರ್ಟ್. ಇಷ್ಟರಲ್ಲಿ 20 ವರ್ಷ ಬೇಕಾದರೂ ಹೋಗ್ಬಿಡುತ್ತೆ. ಆ 20 ವರ್ಷ ಆಸ್ತಿ ತನ್ನದಾಗಿದ್ರೂ ಕೂಡ ಮಾಲೀಕತ್ವ ಸಾಬೀತುಪಡಿಸೋದಕ್ಕೆ ಕೋರ್ಟಿಂದ ಹೊರಗೆ ಬರೋದ್ರೊಳಗಡೆ ಸುಸ್ತಾಗಿ ಅರ್ಧಂಬರ್ಧ ರೇಟಿಗೆ ಮಾರ್ಕೊಂಡವರು ಕೂಡ ಇದ್ದಾರೆ. ಸೊ ಇದಕ್ಕೆ ಈ ನಕಲಿಗೆ ಕಡಿವಾಣ ಹಾಕಬೇಕು ಅಂತಾನೆ ನಾವೀಗ RTCಯನ್ನು ಇಂಟೆಗ್ರೇಟ್ ಮಾಡಿರೋದು. ಇನ್ಮೇಲೆ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಕೊಡ್ಲಿಕ್ಕೆ ಆಗಲ್ಲ. ಯಾಕಂದ್ರೆ ನಾವು ಡೈರೆಕ್ಟ್ ಆಗಿ ಭೂಮಿಯಿಂದ ತಗೊಳ್ತೀವಿ ಅಥವಾ ಈ ಖಾತಾಯಿಂದ ತಗೊಳ್ತೀವಿ. ಅದಕ್ಕೂ ಮೀರಿ ಆದಲ್ಲಿ ನಾನೀಗ ನೋಂದಣಿಯಲ್ಲಿ ಆಧಾರನ್ನು ಕಡ್ಡಾಯ ಮಾಡಿದ್ದೇನೆ. ಸೊ ಇಂಪರ್ಸನೇಷನ್ಗೆ ಅವಕಾಶ ಕಟ್ ಮಾಡಿದ್ದೇನೆ, ಇಂಪರ್ಸನೇಷನ್ ಆಗದಂಗೆ. ಅದಕ್ಕೂ ಮೀರಿ ಏನಾದರೂ ಮಾಡಿದ್ರೆ ಕಾನೂನಲ್ಲಿ ಬದಲಾವಣೆ ಈಗಾಗಲೇ ಮಾಡಿದ್ದೇವೆ. ಏನಂತ ಹೇಳಿದ್ರೆ, ಯಾರಾದರೂ ಫ್ರಾಡ್ ಆರ್ ಇಂಪರ್ಸನೇಷನ್ ಇದ್ದಲ್ಲಿ ಸಿವಿಲ್ ಕೋರ್ಟ್ಗೆ ಹೋಗೋದ್ರ ಬದಲಿಗೆ DR fraud impersonation ಆದಂಥ ಪ್ರಕರಣದಲ್ಲಿ ಇಮಿಡಿಯೇಟ್ ಆಗಿ ಅವ್ರಿಗೆ ಒಂದು ರಿಲೀಫ್ ಸಿಗುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದೇವೆ. ಇದರಿಂದ ಕೋರ್ಟ್ಗಳಿಗೆ ಅಲಿಯೋದು ಇದ್ದೇ ಇರುತ್ತೆ, ಆಮೇಲೆ ಹೋಗ್ತಾರೆ, ಆಮೇಲೆ ಯಾಕಂದ್ರೆ ಆಜು ಬಾಜುದಾರರು ಹೋಗ್ತಾರೆ, ಬಟ್ ಒಂದು ಇಮಿಡಿಯೇಟ್ ರಿಲೀಫ್ ಕೊಡುವಂತಹದ್ದು. ಇನ್ನು ಸುಮಾರು ಜನ ಸರ್ವರ್ ಬಗ್ಗೆ ಮಾತಾಡಿದ್ದಾರೆ, ನಾನು ಅದಕ್ಕೆ ಹೆಚ್ಚಿಗೆ ವಾದ ಮಾಡಲಿಕ್ಕೆ ಹೋಗೋದಿಲ್ಲ. ಅವರ ಸಜೆಷನ್ ಅನ್ನ ನಾನು ಫೀಡ್ಬ್ಯಾಕ್ ಆಗಿ ತೆಗೆದುಕೊಂಡು, ಕೆಲವು ದಿನ ಸರ್ವರ್ ಪ್ರಾಬ್ಲಮ್ ಆಗಿರೋದು ನಿಜ, ಆದ್ರೆ ನನ್ನ ಪ್ರಕಾರ ಅದು ಡೇ ಟು ಡೇ ಅಲ್ಲ, ಬಟ್ ಪ್ರಾಬ್ಲಮ್ ಇರೋದು ನಿಜ. ಸರ್ವರ್ ಇಂಪ್ರೂವ್ಮೆಂಟ್ ಮಾಡಬೇಕು ಕೆಪಾಸಿಟಿ ಅನ್ನುವಂಥದ್ದು ಅನೇಕ ಸದಸ್ಯರ ಅಭಿಪ್ರಾಯ ಇದೆ. ಅದನ್ನ ನಾನು ಗೌರವವಾಗಿ ಸ್ವೀಕರಿಸಿ ಅದ್ರ ಕಡೆಗೆ ನಾವು ವರ್ಕ್ ಮಾಡ್ತೇವೆ. ಇನ್ನ ಶಿವಮೊಗ್ಗದು ಒಂದು 94D ಅಂತ ತಾವು ಅಷ್ಟೇ, ಸುಳ್ಯದ್ದು ತಾವೇನು ಹೇಳಿದ್ದೀರಾ ನನಗೆ ಮತ್ತೆ ನನಗೆ ಕೊಟ್ಟರೆ ಅದು ನಾನು ಚೆಕ್ ಮಾಡಿಸ್ಲಿಕ್ಕೆ ಜ್ಞಾನೇಂದ್ರ ಅವರು ಮತ್ತು ಸುಳ್ಯದ್ದು ನನಗೆ ಸ್ವಲ್ಪ, ಯಾಕಂದರೆ ಒಂದು ಕೇಸ್ ಇದ್ದಂಗೆ ಇನ್ನೊಂದು ಇರೋದಿಲ್ಲ. ಸೊ ನೀವೇನು ಅಂತ ನನಗೆ ಕೊಟ್ಟರೆ ಅದನ್ನು ನಾನು ವರ್ಕೌಟ್ ಮಾಡಿ ಮಾಡ್ತೇನೆ. ಇನ್ನು ಉಳಿದಿದ್ದು ಕೆಲವರು ರೆವಿನ್ಯೂ ಡಿಪಾರ್ಟ್ಮೆಂಟ್ ಬಗ್ಗೆ ಕೆಲವು ಸಲಹೆಗಳನ್ನು ಕೊಟ್ಟಿದ್ದಾರೆ. ಈಗ ಸಮಯದ ಇದಿರೋದ್ರಿಂದ ನಾನು ಅವೆಲ್ಲ ಕೇಸ್ ಬೈ ಕೇಸ್ ಅಡ್ರೆಸ್ ಮಾಡ್ಬೋದು.
ಒಂದು
ಬಟ್ ಆದರೆ ಈಗ ಈ ಬಿಲ್ಲಿಗೆ ಸಂಬಂಧಪಟ್ಟಾಗೆ ಇಷ್ಟು ವಿಷಯಗಳು ತಮ್ಮ ಗಮನಕ್ಕೆ
ಈಗ ಅದೇ ಇದು ಕಂಪ್ಲೀಟ್ ಆಗೋ ಮುಂಚೆ ಈಗ ಸಿಸ್ಟಮಲ್ಲಿ ತಂದಿದ್ರೆ ಹೌದು, ಒಳ್ಳೆದಾಯಿತು. ಈಗ ಅಪ್ಲೋಡ್ ಮಾಡುವಾಗ ನನ್ನ ರೆಕಾರ್ಡ್, ಜನಸಾಮಾನ್ಯ ರೆಕಾರ್ಡ್ ಎಲ್ಲ ಕರೆಕ್ಟ್ ಇದೆ, ಅವನು ಅಪ್ಲೋಡ್ ಮಾಡಲಿಕ್ಕೆ ಕೊಡ್ತಾನೆ. ಅಲ್ಲಿ ಆಫೀಸರ್ ಅದನ್ನು ಕ್ಲಾರ್ಕ್ ಅಥವಾ ಕನ್ಸರ್ನ್ ಕೇಸ್ ವರ್ಕ್ ಅಪ್ಲೋಡ್ ಮಾಡುವಾಗ ಅವನ ಮಿಸ್ಟೇಕ್ ಮತ್ತು ಅದು ತಪ್ಪಾಗಿ ಹೋದರೆ ಮತ್ತು ಇವನ ಎರರಿಂದಾಗಿ ಮತ್ತು AC ಆಫೀಸ್ಗೆ ಹೋಗ್ಬೇಕು. ಏನಾದ ಈಗ ನಾನು ಒಬ್ಬ ಕೇಸ್ ವರ್ಕರ್ ಹತ್ರ ಅವನು ಹೇಳಿದಾಗ ಈಗ ಕೊಡುವ ಅರ್ಜಿ ಕೊಡೋನು ಕೇಳದಿದ್ದರೆ ಅವ್ನು ಬೇಕು ಬೇಕಂತ ಸಣ್ಣ ಮಿಸ್ಟೇಕ್ ಮಾಡಿಬಿಡೋದು ಅಪ್ಲೋಡ್ ಮಾಡುವಾಗ. ಸೊ ಅದನ್ನು ಇಫ್ ಯಾರು ಅಪ್ಲೋಡ್ ಮಾಡ್ತಾನೆ ಅವನೇ ಜವಾಬ್ದಾರಿ ಅಂತ ಒಂದು ಮಾಡಿಸ್ಬೇಕು. ಈಗ ಹೇಳಿ
ಇದರಲ್ಲಿ ರಿಜಿಸ್ಟರ್ ಆಗಿರ್ತಕ್ಕಂಥ ಪ್ರಕರಣಗಳಲ್ಲಿ ತಿದ್ದುಪಡಿ DR ಏನಾದರೂ ಅವಕಾಶ ಕೊಡ್ತಾರ? ಫೇಕ್ ರಿಜಿಸ್ಟರ್ ಆಗಿರ್ತಕ್ಕಂಥ ಪ್ರಕರಣಗಳು ಸಿವಿಲ್ ಕೋರ್ಟ್ನಲ್ಲಿ ಹಾಕಿದ್ರೆ.
ಈಗ ಅದನ್ನೇ ಹೇಳಿದ್ದು, ತಾವು ಹೇಳಿದ್ರಿ, ಶಿವಲಿಂಗೇಗೌಡರು ಅದೇ ಮಾತಾಡಿದ್ರು, ಅವರು ಮಾತಾಡಿದ್ರು. ಇದು ಎಲ್ಲ ಪ್ರಕರಣದಲ್ಲಿ ನಾವು ಕೊಡ್ಲಿಕ್ಕೆ ಆಗೋದೇ ಇಲ್ಲ. ಯಾಕಂದ್ರೆ ಟೈಟ್ಲ್ ಡಿಸ್ಪ್ಯೂಟ್ಸ್ ಎಲ್ಲ ಇಲ್ಲಿಗೆ ಬಂದ್ಬಿಟ್ರೆ, title dispute is a pure prerogative of civil courts. ನಾವು ಅದಕ್ಕೆ ದೂರ ದೂರಕ್ಕೂ ಕೂಡ ಹತ್ರ ಎಂಟ್ರ್ ಮಾಡಲಿಕ್ಕೆ ಆಗಬಾರ್ದು. ಆದರೆ ಸ್ಪಷ್ಟವಾಗಿ ಫ್ರಾಡ್ ಅಮೆಂಡ್ಮೆಂಟ್ ಆಗಿದೆ. ರಾಷ್ಟ್ರಪತಿಗಳ ಅಂಕಿತ ಬರಲಿಕ್ಕೆ 1 ವರ್ಷ 2 ತಿಂಗಳು ಸಮಯ ತಗೊಂತು. ಅದಾದ್ಮೇಲೆ ನಾವೀಗ ರೂಲ್ಸ್ ಮಾಡಿ ಈ ತಿಂಗಳು ಕೊನೆಗೆ ಅದನ್ನ ನಾನು ಡ್ರಾಫ್ಟ್ ರೂಲ್ಸ್ ಅನ್ನ ನೋಟಿಫೈ ಮಾಡ್ತಾ ಇದ್ದೇನೆ. ಅಬ್ಜೆಕ್ಷನ್ ಸಿಆರ್ ಮಾಡಿ ಫೈನಲೈಸ್ ಮಾಡಿ ಇನ್ನು ಬಹಳ ಸೀಮಿತವಾದಂತಹ ಫ್ರಾಡು, ಇಂಪರ್ಸನೇಷನ್, ನಕಲಿ ಪ್ರಕರಣಗಳಲ್ಲಿ ನಾವು DRಗೆ ಕೊಡುವಂಥದ್ದು ಮಾಡಿ.
ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ.
ಸರ್, ಈಗ
2ರಿಂದ 10ರವರೆಗಿನ ಖಂಡಗಳು ವಿಧೇಯಕದ ಅಂಗವಾಗಿರಬೇಕೆನ್ನುವುದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವಕ್ಕೆ ಒಪ್ಪಿಗೆ ದೊರಕಿದೆ. 2ರಿಂದ 10ರವರೆಗಿನ ಖಂಡಗಳು ವಿಧೇಯಕದ ಅಂಗವಾದವು. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಬೇಕೆಂಬುದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾಗಿದೆ. ಮಾನ್ಯ ಮಂತ್ರಿಗಳು,
ಮಾನ್ಯ ಸಭಾಧ್ಯಕ್ಷರೇ, ಸದರಿ ವಿಧೇಯಕವನ್ನು ಅಂಗೀಕರಿಸಬೇಕೆಂದು ಸಭೆಯನ್ನು ಕೋರುತ್ತಿದ್ದೇನೆ.
ಪ್ರಸ್ತಾವವನ್ನು ಮಂಡಿಸಲಾಗಿದೆ. ಈಗ ಅದನ್ನು ಸಭೆಯ ಮತಕ್ಕೆ ಹಾಕುತ್ತೇನೆ. 2020ನೇ ಸಾಲಿನ ನೋಂದಣಿ ಕರ್ನಾಟಕ ತಿದ್ದುಪಡಿ ವಿಧೇಯಕವನ್ನು ಈ ಸಭೆ ಅಂಗೀಕರಿಸಬೇಕು. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವವು ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕಕ್ಕೆ ಅನುಮೋದನೆ ದೊರಕಿದೆ. ಮಾನ್ಯ ಸಚಿವರು, ಭೂ ಸುಧಾರಣೆಗಳ
ಮಾನ್ಯ ಸಭಾಧ್ಯಕ್ಷರೇ, ಕರ್ನಾಟಕ ಭೂ ಕಂದಾಯ, ಕರ್ನಾಟಕ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ಗೆ 2025ನೇ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚನೆಗೆ ಕೈಗೆತ್ತಿಕೊಳ್ಳಬೇಕೆಂದು ತಮ್ಮ ಮುಖಾಂತರ ಸದನವನ್ನು ಕೋರುತ್ತೇನೆ.
2020 ಸಾಲಿನ ಕರ್ನಾಟಕ ಭೂ ಸುಧಾರಣೆಗಳ ಮತ್ತು ಕೆಲವು ಇತರ ಕಾನೂನು ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸುತ್ತದೆ ಎಂಬ ವಿಷಯ ಸಭೆಯ ಮುಂದೆ ಇದೆ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ. ಮಾನ್ಯ ಮಂತ್ರಿಗಳು,
ಮಾನ್ಯ ಸಭಾಧ್ಯಕ್ಷರೇ, ಶಿಕ್ಷಣ ಸಂಸ್ಥೆಗಳು ಅಥವಾ ಯಾರಾದರೂ ಖಾಸಗಿ ಕಾರ್ಖಾನೆ ಅಥವಾ ವ್ಯವಹಾರ ಮಾಡಲಿಕ್ಕೆ ಕೃಷಿ ಭೂಮಿಯನ್ನು ಖರೀದಿ ಮಾಡಬೇಕಾದ್ರೆ ನಮ್ಮ ಕರ್ನಾಟಕ ಭೂ ಸುಧಾರಣೆ ಕಾನೂನು 109ರ ಕೆಳಗಡೆ ಕೃಷಿ ಭೂಮಿಯನ್ನು ಖರೀದಿ ಮಾಡೋದಕ್ಕೆ ಅನುಮತಿ ಕೊಡುವಂಥ ಅದಕ್ಕೆ ಅವಕಾಶ ಇದೆ. ಉದಾಹರಣೆಗೆ ಯಾರೋ ಒಬ್ಬರು ಶಿಕ್ಷಣ ಸಂಸ್ಥೆ ಮಾಡಬೇಕು ಅಂತ ಹೇಳಿದ್ರೆ ಕೃಷಿ ಭೂಮಿಯನ್ನು ಖರೀದಿ ಮಾಡ್ತಾರೆ. ಸೊ ಅದರಲ್ಲಿ ಅಂಡರ್ ಸೆಕ್ಷನ್ 109 ನಾವು ಅವರಿಗೆ ಅನುಮತಿ ಕೊಡ್ತೇವೆ ಖರೀದಿ ಮಾಡಲಿಕ್ಕೆ. ಇದು ಅದಕ್ಕೆ ಈಗ ಚೀಫ್ ಸೆಕ್ರೆಟರಿವರೆಗೂ ಬರುವಂತಹದ್ದು ಇದೆ. ಇದನ್ನ ಅಲ್ಲೇ ಜಿಲ್ಲಾಧಿಕಾರಿಗಳ ಹಂತದಲ್ಲೇ ಅವ್ರಿಗೆ 4 ಹೆಕ್ಟೇರ್ವರೆಗೆ ಖರೀದಿ ಮಾಡಲಿಕ್ಕೆ ಅವರಿಗೆ ಪವರ್ಸನ್ನು ಡೆಲಿಗೇಟ್ ಮಾಡ್ತಾ ಇದ್ದೇವೆ. ಇವತ್ತಿನ ದಿನ ಇದು ಪ್ರಸ್ತುತ ಇಲ್ಲ, ಯಾಕೆಂದ್ರೆ ಈಗ ಕೆಲವು ತಿದ್ದುಪಡಿಗಳಾದ್ಮೇಲೆ ಹೊಸ ಅರ್ಜಿಗಳೇನು ಬರ್ತಾ ಇಲ್ಲ. ಬಂದರೂ ಕೂಡ ಇಲ್ಲಿವರೆಗೂ ಅವೆಲ್ಲ ಬರೋದು ಬೇಕಿಲ್ಲ. ಖಾಸಗಿ ಸಂಸ್ಥೆ ಯಾವುದೋ ಶಿಕ್ಷಣ ಸಂಸ್ಥೆ ಅಥವಾ ಫ್ಯಾಕ್ಟ್ರಿಗೆ ಖರೀದಿ ಮಾಡಬೇಕು ಅಂತ ಹೇಳಿದ್ರೆ ಸಣ್ಣ ಉದ್ಯಮೆದಾರರಿಗೆ, ಸಣ್ಣ ಸಂಸ್ಥೆಗಳು ಮಾಡುವಂಥವರಿಗೆ ಅವರಿಗೆ ಅಲ್ಲೇ ಆಗುವಂತೆ ಮಾಡಬೇಕು ಅಂತೇಳಿ 4 ಹೆಕ್ಟೇರ್ವರೆಗೆ ಜಿಲ್ಲಾಧಿಕಾರಿಗಳಿಗೆ ಕೊಡ್ತಾ ಇದ್ದೇವೆ. ಎರಡನೇದು ಏನಾಗಿದೆ ಸಭಾಧ್ಯಕ್ಷರೇ, ಹಿಂದೆ 109ರಲ್ಲಿ ಪರ್ಮಿಷನ್ ತಗೊಂಡು ಏನೋ ಉದ್ದೇಶಕ್ಕೆ ತಗೊಂಡಿದ್ದಾರೆ, ಅಂದರೆ ನಮಗೆ ಏನೋ ಬಡಾವಣೆ ಮಾಡೋದಕ್ಕೆ ಅಂತೇಳಿ ತಗೊಂಡಿದ್ದಾರೆ, ಅಥವಾ ಶಿಕ್ಷಣ ಸಂಸ್ಥೆ ಮಾಡ್ತೀವಿ ಅಂತ ಜಮೀನು ಖರೀದಿ ಮಾಡಿದ್ದಾರೆ, ಅಥವಾ ಅವರು ಏನೋ ಫ್ಯಾಕ್ಟ್ರಿ ಮಾಡೋದಕ್ಕೆ ಅಂತ ಖರೀದಿ ಮಾಡಿದ್ದಾರೆ. ಅವರು ದುಡ್ಡು ಕೊಟ್ಟು, ಇದು ಪ್ರೈವೇಟ್ ಲ್ಯಾಂಡ್, ಇದು nothing to do with government land, private ಅವರಿಂದ ಅವರು ಖರೀದಿ ಮಾಡಿದ್ದಾರೆ, ಪೂರ್ತಿ ಹಣ ಕೊಟ್ಟು ಅವರೇ ಖರೀದಿ ಮಾಡಿದ್ದಾರೆ. ನಾವು ಅನುಮತಿ ಕೊಟ್ಟಿದ್ದೀವಿ ಖರೀದಿ ಮಾಡೋಕ್ಕೆ. ಈಗ ಕಾಲ ಬದಲಾಗಿದೆ. ಆವತ್ತು ಎಜುಕೇಷನ್ಗೆ ಅಂತ ತಗೊಂಡ್ರು, ಇವತ್ತು ಬಹುಶಃ ಅದು ಅಲ್ಲಿ ಲೋಕಲ್ ಪರಿಸ್ಥಿತಿ ಬದಲಾಗಿದೆ. ಅವರು ಶಿಕ್ಷಣದಿಂದ ಇವತ್ತು ಬೇರೆದಕ್ಕೆ ಉಪಯೋಗ ಮಾಡೋದಕ್ಕೆ ನಮಗೆ ಪರ್ಮಿಷನ್ ಕೇಳ್ತಾರೆ. ಕಾನೂನಲ್ಲಿ ಚೇಂಜ್ ಆಫ್ ಯೂಸ್ಗೆ ಪರ್ಮಿಷನ್ ಕೊಡೋಕ್ಕೆ ಅವಕಾಶ ಇಲ್ಲ. ಆದರೆ ಇವತ್ತು ಅಲ್ಲಿ ಪರಿಸ್ಥಿತಿ ಬದಲಾಗ್ಬಿಟ್ಟಿದೆ. ಫ್ಯಾಕ್ಟ್ರಿ ಇತ್ತು, ಫ್ಯಾಕ್ಟ್ರಿ ಮಾಡಿದ್ರೋ ಮಾಡಿಲ್ವೋ, ಆದರೆ ಈಗ ಅದು ಸಿಟಿ ಒಳಗಡೆ ಇದೆ. ಅಂಥ ಕಡೆ ಅವ್ರು ಏನಾದರೂ ಬೇರೆ ಉದ್ದೇಶಕ್ಕೆ ಕೇಳಿದ್ರೆ ಆಗ ಆ ಉದ್ದೇಶ ಬದಲಾವಣೆ ಮಾಡಿಕೊಡ್ಲಿಕ್ಕೆ ಅವಕಾಶ ಇರಲಿಲ್ಲ. ಅದಕ್ಕೊಂದು ಆ ಉದ್ದೇಶ ಬದಲಾವಣೆ ಮಾಡಲಿಕ್ಕೆ 109ರಲ್ಲಿ ಒಂದು ಪ್ರಾವಿಷನ್ ಅನ್ನು ಕ್ರಿಯೇಟ್ ಮಾಡ್ತಾ ಇದ್ದೇವೆ. ಇನ್ನು ಕೆಲವು ಕೇಂದ್ರ ಸರ್ಕಾರದವರು ನಮಗೆ ಕೆಲವು ಅದು ಬೇರೆ, ಅದು ಅರ್ಬನ್ ಡೆವಲಪ್ಮೆಂಟ್ನವರು ಪ್ಲಾನ್ ಪ್ರಕಾರ ಮಾಡೋದು ಬೇರೆ, 109 ಬೇರೆ, ಇವೆರಡು ಬೇರೆ ಸ್ಟ್ರೀಮ್ಸು. ಸೊ ಇನ್ನು ಕೆಲವು ಕೇಂದ್ರ ಸರ್ಕಾರದವರು ಕೆಲವು ಪೆನಲ್ಟೀಸನ್ನು ಇದನ್ನು ರ್ಯಾಷನಲೈಸ್ ಮಾಡಿ ಅಂತ ಕೆಲವು ರೆಕಮೆಂಡ್ ಮಾಡಿದ್ದಾರೆ. ಸೆಂಟ್ರಲ್ ಗೌರ್ಮೆಂಟಿಂದ ಒಬ್ಬರು ಸೆಕ್ರೆಟರಿ ಬಂದು ನಮ್ಮ ಸೆಕ್ರೆಟರಿ ಜೊತೆ, ನಮ್ಮ ಚೀಫ್ ಸೆಕ್ರೆಟರಿ ಜೊತೆ ಕೂತ್ಕೊಂಡು ಸಜೆಷನ್ಸ್ ಕೊಟ್ಟಿದ್ದಾರೆ. ಅದನ್ನು ಇನ್ಕಾರ್ಪೊರೇಟ್ ಮಾಡಿಕೊಂಡಿದ್ದೇವೆ. ಮತ್ತು ಮುಂದುವರೆದು ಸಣ್ಣ ಉದ್ದಿಮೆದಾರರು ಅಂದ್ರೆ 2 ಎಕರೆವರೆಗೆ ಕರ್ನಾಟಕದಲ್ಲಿ ಎಲ್ಲೇ ಆಗಲಿ ಕೈಗಾರಿಕೆ ಮಾಡಬೇಕಾದ್ರೆ, ಅದು ಆಗ್ರೋ ಪ್ರೊಸೆಸಿಂಗ್ ಇರ್ಬೋದು ಅಥವಾ ಬೇರೆ ಇಂಡಸ್ಟ್ರಿ ಇರ್ಬೋದು, ಅಪ್ ಟು 2 ಏಕರ್ಸ್ ಕನ್ವರ್ಷನ್ ಬೇಕಾಗಿಲ್ಲ ಅಂತೇಳಿ ಅವರಿಗೆ ಕನ್ವರ್ಷನ್ ಇಂದ ನಾವು ವಿನಾಯಿತಿಯನ್ನ ಕೊಡ್ತಾ ಇದ್ದೇವೆ. ಇದು to encourage micro, medium, small enterprises, MSME sector 2 ಎಕರೆವರೆಗೆ ಎಕ್ಸೆಂಪ್ಷನ್ ಅನ್ನ ಕೊಡ್ತಾ ಇದ್ದೇವೆ. ಇಲ್ಲ ಅಂದ್ರೆ ಅವರು ಕನ್ವರ್ಷನ್ಗೆ ಅಪ್ಲೈ ಮಾಡಿ ಮತ್ತೆ ಅದು ಇದು ಅಂತೇಳಿ ನೂರೊಂದು ಅವರಿಗೆ ತೊಂದರೆ ಮಾಡೋದು ಬೇಡ. ಸರಳೀಕರಣ ಮಾಡಿ ಸಣ್ಣ ಉದ್ದಿಮೆದಾರರಿಗೆ ಪ್ರೋತ್ಸಾಹ ಕೊಡ್ಲಿಕ್ಕೋಸ್ಕರ ಇದು ಬಜೆಟಲ್ಲೂ ಕೂಡ ಅನೌನ್ಸ್ ಆಗಿತ್ತು. ಇಂಡಸ್ಟ್ರೀಸ್ ಡಿಪಾರ್ಟ್ಮೆಂಟ್ನವರು ನಮಗೆ ಲಾಸ್ಟ್ ಟೈಮು ಆಗ್ರೋ ಇಂಡಸ್ಟ್ರಿಗೆ ಕೊಟ್ಟಿದ್ವಿ, ಈ ಬಾರಿ ಎಲ್ಲ ಇಂಡಸ್ಟ್ರಿಗೂ ಅಪ್ ಟು 2 ಏಕರ್ಸ್ ಎಕ್ಸಂಪ್ಷನ್ ಅನ್ನ ಕೊಡ್ತಾ ಇದ್ದೇವೆ ಗ್ರಾಮೀಣ ಭಾಗದಲ್ಲಿ.
ಅಲ್ಲ, ಕನ್ವರ್ಷನ್ ಇಲ್ಲದೆ ನೀವು ಅನುಮತಿ ಕೊಟ್ರೆ ಬ್ಯಾಂಕ್ ಲೋನ್ ಆಗತ್ತಾ?
Auto convert.
Auto convert.
So ನಾವು ಕನ್ವರ್ಷನ್ ಸರ್ಟಿಫಿಕೇಟ್ ಇಶ್ಯೂ ಮಾಡ್ತೇವೆ. ಕೊನೆ ವಿಷಯ ಮಾನ್ಯ ಸಭಾಧ್ಯಕ್ಷರೇ, ಇದು ಕೂಡ ಒಂದು ಮಹತ್ವದ ಹೆಜ್ಜೆ ನಾವು ಇಡ್ತಾ ಇದ್ದೇವೆ. ಈ ರಿನ್ಯೂವಬಲ್ ಎನರ್ಜಿ ಏನಿದೆ, ಸೋಲಾರ್ ಆಗ್ಬೋದು, ವಿಂಡ್ ಆಗ್ಬೋದು, ಇದು ಇವತ್ತು ಉದಯೋನ್ಮುಖ ವಲಯ, ಅಂದ್ರೆ ಸನ್ರೈಸ್ ಸೆಕ್ಟರ್ ಇದು. ದೇಶದ ಆದ್ಯತೆಯೂ ಕೂಡ ನಾವು ಈ ಕಲ್ಲಿದ್ದಲಿನಿಂದ ಈ ರಿನ್ಯೂವಬಲ್ ಎನರ್ಜಿ ಕಡೆಗೆ ಶಿಫ್ಟ್ ಆಗಬೇಕು ಅನ್ನುವಂಥದ್ದು ನ್ಯಾಷನಲ್ ಪ್ರಯಾರಿಟಿ, ಇಂಟರ್ನ್ಯಾಷನಲ್ ಪ್ರಯಾರಿಟಿ ಇದೆ. ಆದರೆ ಇದು ಗ್ರೌಂಡ್ ಲೆವೆಲಲ್ಲಿ ಹೋದಾಗ ಏನಾಗ್ತಾ ಇದೆ, ಈ ಸೋಲಾರ್ ಮಾಡಲಿಕ್ಕೆ ಮತ್ತೆ ವಿಂಡ್ ಪವರ್ ಹಾಕ್ಲಿಕ್ಕೆ ಕನ್ವರ್ಷನ್ ಅಂತೇಳಿ ಅದರಲ್ಲಿ ಕೂಡ ಬಹಳ ಮಧ್ಯವರ್ತಿಗಳ ಹಾವಳಿ ಬಹಳ ಹೆಚ್ಚಾಗಿದೆ. ಸೋಲಾರ್ ಮಾಡೋರಿಗೆ, ವಿಂಡೋ ಹಾಕೋರಿಗೆ ಅವರು ಹೇಳ್ಬಾರ್ದು, ನಾವೆಲ್ಲ ಇಲ್ಲಿ ಸದನದಲ್ಲಿ ಹೇಳಿದ್ರೆ ಸದನದ ಗೌರವ, ನಮ್ಮ ಗೌರವ ಎಲ್ಲವೂ ಕಡಿಮೆ ಆಗುತ್ತೆ, ಅವರು ಅನುಭವಿಸ್ತಾ ಇರುವಂಥ ಕಷ್ಟಗಳು. ಹಾಗಾಗಿ ಹೆಚ್ಚು ಹೆಚ್ಚು ರಾಜ್ಯದಲ್ಲಿ ಸೋಲಾರು ಮತ್ತೆ ವಿಂಡ್ ಪವರ್ ಇನ್ವೆಸ್ಟ್ಮೆಂಟ್ ಅನ್ನ ಇನ್ಕ್ರೀಸ್ ಮಾಡಲಿಕ್ಕೆ ಅವರಿಗೂ ಕೂಡ ಸೋಲಾರ್ಗೆ ಮತ್ತೆ wind power, any renewable energy ಅವರಿಗೆ ಆಟೋ ಕನ್ವರ್ಷನ್ಗೆ ಅವಕಾಶವನ್ನ ಮಾಡ್ತಾ ಇದ್ದೇವೆ. ಸೊ ಅವರು ಆಟೋ ಕನ್ವರ್ಷನ್ ಮಾಡಿ ನೆಕ್ಸ್ಟ್ ಸ್ಟೆಪ್ಗೆ ಡೈರೆಕ್ಟಿಯಲ್ಲಿ ನೀವು ಇಷ್ಟೇ ಮಾಡಿ ಅಂತ ನಾವು ಹೇಳಲಿಕ್ಕೆ ಆಗೋದಿಲ್ಲ ಅವರಿಗೆ.
ಇಲ್ಲಾಂದ್ರೆ 2 ಎಕರೆ ಅಂತಾನೆ, 2 ಎಕರೆ ಅಂತಾನೆ ಬರ್ದಂಗೈತೆ.
ಅದು ಬೇರೆ ಇಂಡಸ್ಟ್ರೀಸ್, MSME ಸೆಕ್ಟರ್ಗೆ. ರಿನ್ಯೂವಬಲ್ ಎನರ್ಜಿಗೆ ನಾವು ಅವರಿಗೆ ಕನ್ವರ್ಷನ್ ಡೈರೆಕ್ಟ್ ಆಗಿ ಆಟೋ ಕನ್ವರ್ಷನ್ ಮಾಡಿಕೊಡ್ತೇವೆ. ಮತ್ತೆ ನಿಮ್ಮದೇ ಪ್ರಶ್ನೆ ಬರುತ್ತೆ, ನಾವಿಲ್ಲಿ ಕನ್ವರ್ಷನ್ ಅವಶ್ಯಕತೆ ಇಲ್ಲ ಅಂತ ನಾವು ಕಾನೂನಲ್ಲಿ ತರ್ತಾ ಇದ್ದೇವೆ. ಅವರಿಗೆ ಬೇಕಾದ್ರೆ ಆಟೋ ಕನ್ವರ್ಷನ್ ಸರ್ಟಿಫಿಕೇಟ್ ಇಶ್ಯೂ ಮಾಡ್ತೇವೆ.
ಎಷ್ಟು ಬೇಕಾಷ್ಟು ಎಕರೆ?
ಇದರಿಂದ ರಾಜ್ಯದಲ್ಲಿ ಒಂದೇ ಒಂದು ಸೆಕೆಂಡ್ ಕಂಪ್ಲೀಟ್ ಮಾಡ್ಬಿಡ್ತೇವೆ. ರಾಜ್ಯದಲ್ಲಿ ಏನು ರಿನ್ಯೂವಬಲ್ ಎನರ್ಜಿ ಇನ್ವೆಸ್ಟ್ಮೆಂಟ್ಸು ಹೆಚ್ಚು ಹೆಚ್ಚು ನಮ್ಮ ರಾಜ್ಯಕ್ಕೆ ಆಕರ್ಷಣೆ ಮಾಡಬೇಕು, ಹೆಚ್ಚು ರಿನ್ಯೂವಬಲ್ ಎನರ್ಜಿ ರಾಜ್ಯದಲ್ಲಿ ಉತ್ಪಾದನೆ ಆಗಬೇಕು. ಇದರಿಂದ ಪರಿಸರ ಸಮತೋಲನ ಆಗುತ್ತೆ, ಹವಾಮಾನ ಬದಲಾವಣೆಗೆ ತಕ್ಕ ಹಾಗೆ ನಾವು ಒಂದು ಹೆಜ್ಜೆಯನ್ನು ಇಡಬೇಕು ಅನ್ನೋ ದೃಷ್ಟಿಯಿಂದ ರಿನ್ಯೂವಬಲ್ ಎನರ್ಜಿಗೆ ಈ ಒಂದು ಅದು ಇಂಡಸ್ಟ್ರಿದು ಬೇಡಿಕೆ ಇತ್ತು, ನಮ್ಮ ಎನರ್ಜಿ ಡಿಪಾರ್ಟ್ಮೆಂಟ್ದು ಬೇಡಿಕೆ ಇತ್ತು. ಮುಖ್ಯಮಂತ್ರಿಗಳು ಕೂಡ ಇದನ್ನು ಕನ್ಸಿಡರ್ ಮಾಡಿ ಅಂತ ನಮಗೆ ಹೇಳಿದರು. ಜಿಮ್ ಇನ್ವೆಸ್ಟರ್ಸ್ ಮೀಟಲ್ಲೂ ಡಿಮ್ಯಾಂಡ್ ಬಂದಿತ್ತು. ಸೊ ಹಾಗಾಗಿ ಭಾಳ ದಿನಗಳ ಚರ್ಚೆಯ ನಂತರ ಇವತ್ತು ಅದನ್ನು ಕಾನೂನಲ್ಲಿ ಅವಕಾಶ ಮಾಡ್ತಾ ಇದ್ದೇವೆ ಸಭಾಧ್ಯಕ್ಷ.
ಎರಡು ಕ್ಲಾರಿಫಿಕೇಶನ್ ಬೇಕಾಯ್ತು ರೀ. ಒಂದು, ತಾವು ಯೂನಿಟ್ಸ್ ಅಂತ ಮೆನ್ಷನ್ ಮಾಡಿರಿ. ಯೂನಿಟ್ ಅಂದ್ರೆ ಅದು ಎಷ್ಟು ಸ್ಕ್ವೇರ್ ಫೀಟು, ಎಷ್ಟು ಸ್ಕ್ವೇರ್ ಮೀಟರ್ ಗೊತ್ತಾಗ್ತಾ ಇಲ್ಲ. ಎರಡನೇದು, ರಿನ್ಯೂವಬಲ್ ಎನರ್ಜಿಯಲ್ಲಿ ವಿಂಡ್ದಲ್ಲಿ ಕಡಿಮೆ ಲ್ಯಾಂಡ್ ಬೇಕಾಗುತ್ತೆ, ಆದ್ರೆ ಸೋಲಾರ್ದಲ್ಲಿ ಲ್ಯಾಂಡ್ ರಿಕ್ವೈರ್ಮೆಂಟ್ ಹೆಚ್ಚಿರ್ತದೆ. ಹಾಗಾಗಿ ನಿಮ್ದು ಅದೇನು ಲ್ಯಾಂಡ್ ರಿಸ್ಟ್ರಿಕ್ಷನ್ ಇದೆಯೋ ಇಲ್ಲೋ ಅದನ್ನ ಬೇಕಾಯ್ತು. ಯಾಕಂದ್ರೆ ಈಗ 1 ಮೆಗಾವಾಟ್ ಅಂದ್ರೆ ಸುಮಾರು 4 ಎಕರೆ ತನಕ ಬೇಕಾಗ್ತದೆ.
ಇಲ್ಲ, ನೋ ರಿಸ್ಟ್ರಿಕ್ಷನ್.
ಎಷ್ಟು ಬೇಕಾಷ್ಟು ಲ್ಯಾಂಡ್?
Because ಈಗ ಏನಿಲ್ಲ, ಇಷ್ಟೇ ವಿಷಯ. ನೀವು ಇಷ್ಟೇ ಸೈಜ್ದು ಮಾಡಿ ಅಂತ ಹೇಳಲಿಕ್ಕೆ ನಾವ್ಯಾರು? It depends on the ಅವರ ವಯಬಿಲಿಟಿ ಮೇಲೆ ಹೋಗುತ್ತೆ. ಈಗ ನಾವು ಅದರಲ್ಲಿ ಮತ್ತೆ ಕ್ಯಾಟಗರಿ ಇಂಟ್ರಡ್ಯೂಸ್ ಮಾಡಿದರೆ ಮತ್ತೆ ಡಿಸ್ಕ್ರಿಮಿನೇಷನ್ ಶುರುವಾಗುತ್ತೆ, ಮತ್ತೆ ಹರಾಸ್ಮೆಂಟ್ ಬರುತ್ತೆ.
ಬೇಡ ಬೇಡ,
ಈಗ ನಾವು ಮಾಡ್ತಾ ಇರೋದೇ ಮಧ್ಯವರ್ತಿಗಳ ಹಾವಳಿ, ಹರಾಸ್ಮೆಂಟು ಇದೆಲ್ಲ ತೆಗೆದಾಕಿ is of governance ಮಾಡ್ತಾ ಇದ್ದೇವೆ. ಸೊ ಅದರಲ್ಲಿ ಮತ್ತೆ ನಾವು ಕಂಡೀಷನ್ಸ್ ಹಾಕಕ್
ಇಲ್ಲ
ಏ ತಡಿ, ನಾ
ಹೋದ್ರೆ
ಇಲ್ಲ, ಮಾಡೋದು ಬೇಡ ಅಂತ ನಮ್ದು.
ಮಾತಾಡ್ತೀನಿ.
ಅದು ಬೇಡ.
ಇಲ್ಲ ಇಲ್ಲ ಇಲ್ಲ
ಯೂನಿಟ್ ಅಂದ್ರೆ ಏನದು? ಯೂನಿಟ್ ಅಂದ್ರೆ ಎಷ್ಟು?
ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸಚಿವರೇ, ಈ ರಿನ್ಯೂವಬಲ್ ಎನರ್ಜಿ ಒಳಗೆ ವಿಂಡ್ ಪವರ್ ಏನು ಕುಂಡ್ರಿಸ್ತಿರಲ್ಲ, ಆ ವಿಂಡ್ ಪವರ್ ಕುಂಡ್ರಿಸೋದು ಬಹುತೇಕ ಹಳ್ಳಿಗಾಡಿನ ರಸ್ತೆಯಲ್ಲಿ ಬರ್ತಾವೆ, RDPR ರಸ್ತೆಯಲ್ಲಿ.
ಹೇಳ್ತೇನೆ.
ಆ ವಿಂಡ್ ಪವರ್ದ ಎಲ್ಲೆಲ್ಲಿ ಬರ್ತಾವೋ ಅಲ್ಲಿ RDPR ರಸ್ತೆ ಏನೂ.